ಕೊನೆಗೂ ವಿಡಿಯೋ ರಿಲೀಸ್ ಮಾಡಿದ kothur manjunath. kh muniyappa ವಿರುದ್ಧ mulabagal ಮಾಜಿ ಶಾಸಕ kothur manjunath ವಿಡಿಯೋ ಬಿಡುಗಡೆ.
ಆರ್ಗ್ಯುಮೆಂಟ್. ಎರಡನೇ ಆರ್ಗ್ಯುಮೆಂಟ್, ಅವನು ಫ್ರೆಶ್ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಸರ್ಟಿಫಿಕೇಟ್ ಕೊಡೋಕೆ ಅವನ ಕೈ ಆಗೋದಿಲ್ಲ. 101 ಕ್ಯಾಸ್ಟ್ ಎಲ್ಲ ಅವನು ಬರಲ್ಲ. ಫ್ರೆಶ್ ಸರ್ಟಿಫಿಕೇಟು ಅವನು ಬುಡಗ ಜಂಗಮ ಮಾತು ಕೊಡೋಕ್ಕಾಗಲ್ಲ, ಅವನು ಬೈರಾಗಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಕಟ್ ಆಗಿದೆ. ಸಬ್ಜೆಕ್ಟ್ ಎಲ್ಲಿ ನಿಂತ್ಕೊಂಡಿದೆ, ಎಲ್ಲ ಲಾಯರ್ಸ್ನ ಆಫೀಸರ್ಸ್ನೆಲ್ಲ ಕರೆಸಿ ಸಿದ್ದರಾಮಯ್ಯವರು ಮಾತಾಡಿ ಏನು ಮಾಡ್ಲಿಕ್ಕಾಗ್ತದೆ, ಕೋರ್ಟಲ್ಲಿರೋದ್ರಿಂದ ನಾವು ನಿಲ್ಲಿಸಿದ್ರು ಕೂಡ ಅವನ ಅರ್ಜಿ ಹಾಕಕ್ಕೆ ಅವಕಾಶ ಇದೆ. ರಿಟರ್ನಿಂಗ್ ಆಫೀಸರ್ಗೆ ಅಥಾರಿಟಿ is the final, ಅವನೇ supreme. Returning officer fresh certificate ಕೇಳಿದ್ರೆ ಅವನು ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ, ಅಲ್ಲಿ ಯಾವುದೋ ರೆಡಿ ಮಾಡ್ಕೊಂಡಿದ್ದ ಅನ್ನೋದು ಕೂಡ ಕೇಳ್ಪಟ್ಟೆ.
ಏನೋ ಇದು ಇದು ಕೇರ್ ಪುರಂ ಇದು ಮಾಡಿದ್ದಾರೆ ಅದು.
ಅಲ್ಲ, ಯಾವ್ದ್ರ ಸರ್ಟಿಫಿಕೇಟ್ ಹಾಕಿದಾನೋ ಇವತ್ತು ಗೊತ್ತಿಲ್ಲ, ಅದು ನಾಳೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಕಾನೂನುಬದ್ಧವಾಗಿ ಅವನು ತಡೆ ಹಾಕಕ್ಕಾಗಲ್ಲ ಸರ್ಟಿಫಿಕೇಟ್ ವಿಷಯದಲ್ಲಿ. ಕೋರ್ಟ್ ಫೈಸಲ್ ಮಾಡಲಿಲ್ಲ, ಕೋರ್ಟ್ ಫೈಸಲ್ ಮಾಡಲಿಲ್ಲ. ಇದು ನಡೆದಿರುವಂತ ವಿಷಯ. ಈ ಗೊಂದಲದಿಂದ ನಾನು ಅದನ್ನ ಪರಿಶೀಲನೆ ಮಾಡೋಕ್ಕಾಗಿಲ್ಲ. ನನಗೊಂದು ನಂಬಿಕೆ ಇದೆ, ಊರ್ಜಿತವಾಗಲ್ಲ ಅಪ್ಲಿಕೇಶನ್, ಆಗ ಬೇರೆಯವರಿಗೆ ಅವಕಾಶ ಆಗ್ತದೆ. ಯಾಕಂದ್ರೆ ಎಲ್ಲ ಸ್ಟಡಿ ಮಾಡಿ ಎಲ್ಲ ಲಾಯರ್ಗಳು ಹೇಳಿದ್ರು ಇಷ್ಟಾಗಿದೆ.
ನೀರು ಕುಡಿತೀರಾ? ಇಲ್ಲ, ಕುಡಿ ಕುಡಿ.
ಆ ಒಂದು ಹೋಪ್ನಲ್ಲಿ ನಾನು ಹೆಚ್ಚಿಗೆ ಅದನ್ನ ಏನು ಡಿಸ್ಟರ್ಬ್ ಸ್ವಲ್ಪ
ಅಲ್ಲ ಸರ್, ನೀವು ದಯವಿಟ್ಟು ಅವ್ರ ಇದನ್ನ ನೀವು ಮೇಲೆ ಹಾಕೋಬಾರ್ದು.
ಅಲ್ಲ ಹೇಳ್ತೀನಿ, ಅಲ್ಲ ನಾನು ಹೇಳೋದು ಸ್ವಲ್ಪ
ನಿಮಗೂ ಕೆಟ್ಟ ಹೆಸರು ಬರ್ತದೆ,
ಲೇಬಲ್
ಕೇಳ್ಕೊಳ್ಳಿ. ಇಲ್ಲ
ನಿಮಗೂ ಕೆಟ್ಟ ಹೆಸರು ಬರ್ತದೆ, ಆಗಲ್ಲ ಅದು,
ಹಲೋ ಅಲ್ಲ, ಈಗ ನಾನು ಸ್ವಲ್ಪ ತಡ
ಅಲ್ಲ, ಆಗೋದು ಬಿಡೋದು ಬಿಡಿ ಸ್ವಾಮಿ. ಒಂದು ಮೈನಾರಿಟಿ ಇರ್ಬೇಕು ಅನ್ನೋದು ಆಗಿದೆಯಲ್ಲ, ಅಲ್ಲ ಅದೊಂದು
ಆಗಲ್ಲ ಬಿಡು.
ಆಯ್ತು,
ಸುಮ್ಮನೆ ತುಟಿ ಇದಕ್ಕೆ
ಸಾಮಾಜಿಕ. ಈಗ
ಅದಕ್ಕೆ
ಹಾಕಕ್ಕೆ
ಎಲ್ಲರೂ ಒಕ್ಕಲಿಗರೇ ಆವರಿಸ್ಕೊಳ್ಳುವಾಗ ಒಂದು ಆಲ್ಟರ್ನೇಟಿವ್ ಅಂತ ನೀವು ನೋಡ್ಬೋದಲ್ಲ ಸ್ವಾಮಿ.
ಗೊತ್ತಿಲ್ಲ, ಅಸತ್ಯ.
ಅಣ್ಣ, ಈಗ
ಬೆಳಗ್ಗೆ
ಎಕ್ಕೊಂದಿದ್ರೆ ಮಾಡ್ಬೋದು.
ನೀವ್ ಹೇಳ್ತಾ ಇರೋದು ಸರಿ.
ಅರ್ಲಿಯಾಗಿ ಬಂತು.
ಅದು ಚುನಾವಣೆಗೆ ಮುಂಚೆನೆ ಒಂದು
ಈಗ ಸ್ವಲ್ಪ ಗೊಂದಲದಲ್ಲೇ
ಈಗ ನೀವು ಶ್ರೀನಿವಾಸ್ ಗೌಡ್ರನ್ನೇ ನೀವು ಫೇವರ್ ಮಾಡ್ತೀರಿ ಅಂತ ಇಟ್ಕೋ,
ಅಲ್ಲಲ್ಲ
ಸ್ಟೇಟ್ಮೆಂಟ್ ಕೊಟ್ಟೆ ಇವತ್ತು.
ಅಣ್ಣ, ನಮ್ಮ
ಈ ಇಡೀ ಎರಡು ಜಿಲ್ಲೆಗಳು ಬರೀ ಒಕ್ಕಲಿಗರೇ ಆಗ್ತಾರಲ್ಲ.
ಆ ವಾತಾವರಣ ಕ್ರಿಯೇಟ್ ಆಗಿದ್ದು ಎಲ್ಲಿಂದ?
congress ಧರ್ಮಸಿಂಗ್ ಕಾಲದಲ್ಲಿ ಮಂತ್ರಿ ಆದ, congress ಅನ್ನ ಮುಗಿಸುವಂತ ಏರ್ಪಾಟುಗಳು ಮಾಡಿದ. ತುಳಿದೇ ಬಿಡ್ತೀನಿ congress ನಿಂದ. ಆಮೇಲೆ ಏನೇನೋ ಆಗೋಯ್ತು, ಅದೆಲ್ಲ ನಿಮಗೂ ನಮ್ಗೆ ಗೊತ್ತಿದೆ. ನನ್ನ ನಾಲೆಡ್ಜ್ಗೂ ಬರ್ದಿರ ಇವರಿಬ್ಬರು ಈ ಸರ್ಕಸ್ ಮಾಡಿದ್ರು. ಅದು ಸಿದ್ದರಾಮಯ್ಯವ್ರು ಹೇಳಿದ್ರು, ಮುನಿಯಪ್ಪನವರೇ ಯೋಚನೆ ಮಾಡಿ ಗೆಲ್ತಾನಂತೆ, ಅದು congress ನವ್ರು ಯಾರು ಓಟ್ ಹಾಕಲ್ಲ ಸರ್, ಈ ಥರ ನನ್ನನ್ನು ಸೋಲ್ಸಕ್ ಮಾಡಿದ್ದಾರೆ, congress ವಿರುದ್ಧ ಇಲ್ಲ. ಈ ಒಂದು ಫ್ಯೂಡಲ್ ಸಿಸ್ಟಮ್ ಇದೆಯಲ್ಲ, ಪಾಳೆಗಾರಿಕೆ ಒಂದು ವ್ಯವಸ್ಥೆ, ವೀಕರ್ ಸೆಕ್ಷನ್ಸ್ ಯಾರು ಹಾಕಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ ಈ ಸೀಸನ್ ನಮ್ಮನ್ನು ಬೈಕೊಂಡು ತಿರುಗಿ ಎರಡು ಎಲೆಕ್ಷನ್ ಸೋಲ್ಸಕ್ ಹೋಗೆಲ್ಲ ಮಾಡಿದ್ದಾರೆ. ಎಲ್ಲ ಒಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಚೆಕ್ ಅಂತ ನಾನು ಎಲ್ಲ ಸ್ವಲ್ಪ ಮಾತನಾಡಿದ್ದೇಳೆ.